ಹಲೋ ಸ್ನೇಹಿತರೆ, welcome to Sweety Creation. ನಾನು ಇವತ್ತು ಹಳೆಯ ಕಾಲದ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರುತ್ತಿದ್ದೇನೆ. ಅದು ಯಾವುದೆಂದರೆ ಕೆಸುವಿನ ಎಲೆಯ ಸಾರು. ಮಂಗಳೂರಲ್ಲಿ ಇದಕ್ಕೆ ತೇಟ್ಲ ಎಂದು ಹೇಳುತ್ತಾರೆ, ಕೆಲವರು ಚೇಟ್ಲ ಕೂಡ ಹೇಳ್ತಾರೆ. ಕೆಸುವಿನ ಎಲೆಯ ಸಾರನ್ನು ವರ್ಷಕ್ಕೊಂದು ಸಾರಿ ತಿನ್ನಬೇಕೆಂದು ಹೇಳುತ್ತಾರೆ ಮಳೆಗಾಲದ ಸಮಯದಲ್ಲಿ. ಇದು ಇದಲ್ಲದೆ ತಜಂಕ್ ಮತ್ತು ಕಣಿಲೆ ಎಲ್ಲ ಆಟಿ ಸಮಯದಲ್ಲಿ ತಿನ್ನುತ್ತಾರೆ. ಇದು ಆರೋಗ್ಯಕ್ಕೆ ಹಿತಕರವಾದ ಆಹಾರವಾಗಿದೆ. ಇದನ್ನು ಹೇಗೆ ಮಾಡುವುದೆಂದು ನೋಡುವ ಬನ್ನಿ. ನಾನು ಮೊದಲಿಗೆ ಕೆಸುವಿನ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಇದು ಮೊದಲನೇ ದಿನ ತೆಗೆದು ಇಟ್ಟುಕೊಳ್ಳಬೇಕು. ಅದು ಒಂದು ಅದು ಬಾಡಬೇಕು, ಯಾಕೆಂದರೆ ಅದು ಕಟ್ಟಲಿಕ್ಕೆ ಸುಲಭ ಆಗುತ್ತದೆ. ಅದಕ್ಕೆ ಇದು ಈಗ ತೆಗೆದಿಟ್ಟದನ್ನು ಚಂದ ಮಾಡಿ ತೊಳೆದು ಹಾಗೆ ಇಟ್ಟಿದ್ದೇನೆ. ಒಂದು ದಿವಸದ ನಂತರ ಅದನ್ನು ಯೂಸ್ ಮಾಡ್ತಿದ್ದೇನೆ. ಇದನ್ನು ಹೇಗೆ ಕಟ್ಟುವುದೆಂದು ಈಗ ನಿಮಗೆ ಹೇಳಿ.
ಬನ್ನಿ ನೋಡುವ.
ಮೊದಲಿಗೆ ಅದನ್ನು ಎಲೆಯನ್ನು ತಿರುಗಿಸಿ ಅದರ ಹಿಂದಿನ ಭಾಗದ ನಾರನ್ನು ಕಟ್ಟು ಮಾಡಿ ತೆಗೆಯಬೇಕು.
ಕೊಡ್ತಿದ್ದೇನೆ.
ಕಟ್ಟು ಮಾಡಿದ ನಂತರ ಆ ಪುನಃ ಎಲೆಯನ್ನು ಹಿಂಬದಿಗೆ ಮಡಚಿ ಸಪೂರವಾಗಿ ರೋಲ್ ಮಾಡಬೇಕು. ಈ ರೀತಿ ಮಾಡಬೇಕು ನೋಡಿ. ಸಪೂರ ರೋಲ್ ಮಾಡಿ ಒಂದು ಗಂಟು ಹಾಕಬೇಕು. ನೋಡಿ, ಗಂಟು ಹಾಕ್ತಾ ಇದ್ದೇನೆ. ಈ ರೀತಿ ಗಂಟು ಹಾಕಿ ಉಳಿದ ಎಲೆಯನ್ನು ಮಡಚಿ ಆ ಗಂಟಿನೊಳಗೆ ಸಿಕ್ಕಿಸಬೇಕು. ಅದು ಒಂದು ಪೇಟದ ರೀತಿ ಕಾಣುತ್ತದೆ ನೋಡಿ, ಪೇಟ ಥರ ಉಂಟು. ಇದನ್ನು ಎಲ್ಲವ ಎಲೆಗಳನ್ನು ಹೀಗೆ ಮಾಡಬೇಕು. ಇನ್ನೊಂದು ಮಾಡಿ ತೋರಿಸ್ತಿದ್ದೇನೆ ನೋಡಿ. ಹೀಗೆ ಸಪೂರ ಮಡಚಿ ಹೀಗೆ ರೋಲ್ ಮಾಡಬೇಕು. ಆಮೇಲೆ ಅದನ್ನು ಒಂದು ಎರ ಆಚೆ ಬದಿ ಈಚೆ ಬದಿ ಸೇರಿಸಿ ಗಂಟು ಹಾಕಬೇಕು. ಆ ಗಂಟಿನೊಳಗೆ ಉಳಿದ ಎಲೆಯನ್ನು ಮಡಚಿ ಸೇರಿಸಬೇಕು. ಈ ರೀತಿ ಎಲ್ಲ ಎಲೆಗಳನ್ನು ಮಾಡಬೇಕು. ನಾನೊಂದು ಹತ್ತು ಎಲೆಯನ್ನು ಮಾಡಿದ್ದೇನೆ ನೋಡಿ. ಈ ರೀತಿ ಮಡಚಿಟ್ಟ ಎಲೆಯನ್ನು ಸಪರೇಟ್ ಆಗಿ ತೆಗೆದಿಟ್ಟುಕೊಳ್ಳುವ. ಕೆಸುವಿನ ಎಲೆಯ ಸಾರಿಗೆ ಮಾ ಮಸಾಲೆ ಅರೆಯಲು ಸಾಮಗ್ರಿಯನ್ನು ನೋಡುವ. ಮೊದಲಿಗೆ ಎರಡು ಟೇಬಲ್ ಚಮಚದಷ್ಟು ಎಣ್ಣೆಯನ್ನು ತೆಗೆದುಕೊಂಡು ಅದಕ್ಕೆ ಒಂದು ಚಮಚದಷ್ಟು ಉದ್ದಿನ ಬೇಳೆ, ಒಂದು ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಮೆಂತ್ಯಕಾಳು, ಎರಡು ಚಮಚ ಕೊತ್ತಂಬರಿ ಬೀಜ. ಇದನ್ನು ಚೆನ್ನಾಗಿ ಹುರಿಬೇಕು. ಈಗ ಅದಕ್ಕೆ ಸ್ಲೈಸ್ ಮಾಡಿದ ಒಂದು ಈರುಳ್ಳಿಯನ್ನು ತೆಗೆದುಕೊಂಡು ಚೆನ್ನಾಗಿ ಹುರಿಯುತ್ತಾ ಇದ್ದೇನೆ. ಇದು ಒಳ್ಳೆ ಗೋಲ್ಡನ್ ಬ್ರೌನ್ ಬರುವ ತನಕ ಹುರಿಯುತ್ತಾ ಇರಬೇಕು. ಹುರಿದ ಈರುಳ್ಳಿಗೆ ಐದು ಗುಂಡು ಮೆಣಸು ಅಂದರೆ ರೌಂಡ್ ಚಿಲ್ಲಿ ಮತ್ತು ನಾಲ್ಕು ಉದ್ದ ಮೆಣಸು ಬ್ಯಾಡಗಿ ಮೆಣಸನ್ನು ಹಾಕಿ ಪುನಃ ಫ್ರೈ ಮಾಡ್ತಾ ಇದ್ದೇನೆ. ಫ್ರೈ ಮಾಡಿದ ನಂತರ ಅದಕ್ಕೆ ಒಂದು ಕಪ್ಪಿನಷ್ಟು ತೆಂಗಿನ ತುರಿಯನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ಅರ್ಧ ಚಮಚ ಅರಿಶಿನ ಪೌಡರನ್ನು ಸೇರಿಸಿ ಅದನ್ನು ಕಂದು ಬಣ್ಣ ಬರುವ ತನಕ ಹುರಿಯುತ್ತಾ ಇರಬೇಕು. ಹುರಿದ ಮಸಾಲೆ ತಣ್ಣಗಾದ ಬಳಿಕ ಇದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪವೇ ಸ್ವಲ್ಪ ನೀರನ್ನು ಸೇರಿಸಿ ಐದು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಹುಳಿ ಸೇರಿಸಿ ಚೆನ್ನಾಗಿ ರುಬ್ಬಬೇಕು. ರುಬ್ಬಿದ ಮಿಶ್ರಣವನ್ನು ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಳುವ. ಈಗ ಕೆಸುವಿನ ಎಲೆಯನ್ನು ಬೇಯಲು ಇಡುವ. ಅದು ಹೇಗೆ ಬೇಯುವುದೆಂದು ತೋರಿಸ್ತೇನೆ. ಈಗ ಮೊದಲಿಗೆ ಒಂದು ಸೌತೆಕಾಯಿ ತೆಗೆದುಕೊಂಡಿದ್ದೇನೆ. ಇದು ಮಂಗಳೂರು ಸೌತೆ. ಇದನ್ನು ಅರ್ಧ ತುಂಡು ಮಾಡ್ತಿದ್ದೇನೆ. ತುಂಡು ಮಾಡಿದರೆ ಸಿಪ್ಪೆ ಮತ್ತು ಬೀಜವನ್ನು ತೆಗೆದು ಸಪ್ರೇಟ್ ಮಾಡ್ತಿದ್ದೇನೆ. ಸಪ್ರೇಟ್ ಮಾಡಿದ ಮೇಲೆ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ ಒಂದು ಪಾತ್ರೆಗೆ ಇದನ್ನು ಬೇಯಲು ಇಡ್ತಾ ಇದ್ದೇನೆ. ಹೋಳುಗಳನ್ನು ಒಂದು ಪಾತ್ರೆಗೆ ಹಾಕಿದೆ ನೋಡಿ. ಈಗ ಅಂಬಟೆಕಾಯಿಯನ್ನು ತೆಗೆದುಕೊಂಡು ಒಂದು ಏಳೆಂಟು ತೆಗೆದುಕೊಂಡಿದ್ದೇನೆ. ಅದನ್ನು ಸ್ವಲ್ಪ ಜಜ್ಜಬೇಕು. ಜಜ್ಜಿ ಇದನ್ನು ಸೌತೆಕಾಯಿ ಹಾ ತುಂಡು ಮಾಡಿಟ್ಟ ಪಾತ್ರೆಗೆ ಸೇರಿಸಬೇಕು. ಇದನ್ನು ಸಪ್ರೇಟಾಗಿ ಇಟ್ಟುಕೊಳ್ಳುವ. ಈಗ ಅದಕ್ಕೆ ಹೆಸರಿನ ಕಾಳು, ಇದು ಎರಡು ತಾಸು ನೆನೆ ಹಾಕಿದ್ದೇನೆ, ಅದನ್ನು ಅರ್ಧ ಕಪ್ಪಿನಷ್ಟು ಸಾಕು. ಇದನ್ನು ಕೂಡ ಸೌತೆಕಾಯಿ ಅಂಬಟೆಕಾಯಿ ಹಾಕಿದ ಪಾತ್ರೆಗೆ ಸೇರಿಸ್ತಾ ಇದ್ದೇನೆ. ಈಗ ಸ್ವಲ್ಪ ಹಲಸಿನ ಬೀಜವನ್ನು ತೆಗೆದುಕೊಂಡಿದ್ದೇನೆ. ಇದರ ಸಿಪ್ಪೆ ತೆಗೆದು ಸ್ವಲ್ಪ ಜಜ್ಜಿ ಅದನ್ನು ಪಾತ್ರೆಗೆ ಹಾಕಬೇಕು. ಇದಕ್ಕೆ ಸಹ ಒಂದು ಕಪ್ಪಿನಷ್ಟು ನೀರು ಸೇರಿಸಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಒಂದು ಹದಿನೈದು ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಬೇಯಲು ಇಡೋಣ. ನೋಡಿ, ಹದಿನೈದು ನಿಮಿಷ ಆಯಿತು, ಚೆನ್ನಾಗಿ ಬೆಂದಿದೆ. ನಾನು ಈ ಮಸಾಲೆಗೆ ಹುಳಿ ಸ್ವಲ್ಪ ಒಂದು ಕಮ್ಮಿ ಹಾಕ್ತಿದ್ದೇನೆ, ಯಾಕಂದರೆ ಅಂಬಟೆಕಾಯಿ ಹುಳಿ ಇರುವುದರಿಂದ ಸ್ವಲ್ಪ ಕಮ್ಮಿ ಹಾಕಿದ್ದೇನೆ. ಈಗ ನೋಡಿ, ಇದು ಬೆಂದ ನಂತರ ನಾವು ಮಡಚಿಟ್ಟ ಎಲೆಯನ್ನು, ಕೆಸುವಿನ ಎಲೆಯನ್ನು ಸೇರಿಸ್ತಾ ಇದ್ದೇನೆ. ಎಲ್ಲ ಕೆಸುವಿನ ಎಲೆಯನ್ನು ಸೇರಿಸಿ ಪುನಃ ಒಂದು ಐದು ನಿಮಿಷಗಳ ಕಾಲ ಬೇಯಲು ಬಿಡೋಣ. ಕೆಸುವಿನ ಎಲೆ ಸೇರಿಸಿದ ನಂತರ ಸ್ವಲ್ಪ ಮಿಕ್ಸ್ ಮಾಡುವ. ನಿಮಗೆ ರುಚಿಗೆ ಉಪ್ಪು ಬೇಕಿದ್ದರೆ ಸೇರಿಸಿಕೊಳ್ಳಬಹುದು. ಎಲ್ಲ ಎಲೆಗಳನ್ನು ಹಾಕಿದ್ದೇನೆ. ಈಗ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷಗಳ ಕಾಲ ಬೇಯಲು ಇಡ್ತಾ ಇದ್ದೇನೆ.
ಕೆಸುವಿನ ಎಲೆಯನ್ನು ಮೊದಲು ಯಾಕೆ ಹಾಕಲಿಲ್ಲ ಅಂದರೆ ಅದು ಬೇಗ ಬೇಯುತ್ತದೆ. ನೋಡಿ, ಈಗ ಐದು ನಿಮಿಷ ಆಯಿತು, ಎಲ್ಲ ಸ ಎಲೆಗಳು ಬೆಂದಿವೆ. ಈಗ ಇದಕ್ಕೆ ಅರೆದಿಟ್ಟ ಮಸಾಲೆಯನ್ನು ಸೇರಿಸಿಕೊಳ್ಳೋಣ. ಇದಕ್ಕೆ ಸ್ವಲ್ಪವೇ ಸ್ವಲ್ಪ ನೀರನ್ನು ಸೇರಿಸುವ, ಜಾಸ್ತಿ ನೀರು ಹಾಕಬೇಕಾಗಿಲ್ಲ, ಸ್ವಲ್ಪ ದಪ್ಪ ಇದ್ದಷ್ಟು ಒಳ್ಳೆಯದು. ನಿಮಗೆ ಉಪ್ಪು ಕಮ್ಮಿ ಆಗಿದ್ದಲ್ಲಿ ಇದಕ್ಕೆ ಉಪ್ಪನ್ನು ಸ್ವಲ್ಪ ಸೇರಿಸಿ. ಈಗ ಐದು ನಿಮಿಷಗಳ ಕಾಲ ಪುನಃ ಬೇಯಲು ಬಿಡ್ತಾ ಇದ್ದೇನೆ. ಈಗ ಒಂದು ಇದಕ್ಕೆ ಒಗ್ಗರಣೆಯನ್ನು ರೆಡಿ ಮಾಡಿಕೊಳ್ಳೋಣ. ಒಂದು ಪಾತ್ರೆ ಎವೆಯನ್ನು ತೆಗೆದುಕೊಂಡು ಅದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಒಂದು ಎರಡು ಟೇಬಲ್ ಚಮಚದಷ್ಟು ತೆಂಗಿನೆಣ್ಣೆ, ಅದಕ್ಕೆ ಅರ್ಧ ಚಮಚ ಉದ್ದು, ಜಜ್ಜಿದ ಬೆಳ್ಳುಳ್ಳಿ ಒಂದು ಹತ್ತರಿಂದ ಹದಿನೈದು, ಮತ್ತು ಬ್ಯಾಡಗಿ ಚಿಲ್ಲಿ ಒಂದು, ಅದನ್ನು ತುಂಡು ತುಂಡು ಮಾಡಿ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಎಲೆಯನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಒಳ್ಳೆ ಕಂದು ಬಣ್ಣ ಬರುವ ತನಕ ಹುರಿಯುತ್ತಾ ಇರಬೇಕು. ಇದು ಎಣ್ಣೆಯಲ್ಲಿ ಒಳ್ಳೆ ಬಾಡಬೇಕು. ಈ ಒಗ್ಗರಣೆಯನ್ನು ನಾವು ಮಸಾಲೆ ಕುದಿಯುತ್ತಾ ಬರುವಾಗ ಗ್ಯಾಸನ್ನು ಆಫ್ ಮಾಡಿ ಈ ಒಗ್ಗರಣೆಯನ್ನು ಅದಕ್ಕೆ ಸೇರಿಸಬೇಕು. ನೋಡಿ, ಸುತ್ತಲೂ ಕುದೀತಾ ಉಂಟು. ಈಗ ಈ ಒಗ್ಗರಣೆಯನ್ನು ಹಾಕ್ ಹಾಕಿದೆ ನೋಡಿ. ಈಗ ನೋಡಿ, ತಯಾರಾಗಿದೆ ಕೆಸುವಿನ ಎಲೆಯ ಸಾರು, ಮರಿಯಾಲದ ತೇಟ್ಲ ಕಜಿಪು. ಆಟಿ ತಿಂಗಳಲ್ಲಿ ಮಾಡುವ ಕೆಸುವಿನ ಎಲೆಯ ಸಾರು. ನಿಮಗೆ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ.